ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಮ್ಮುಗೆ ಹೊಸ ಚಾಲೆಂಜ್ ಶುರುವಾಗಿದ್ರೆ ಈ ಕಡೆ ಆರಾಧನಾ ತನ್ನ ಚಾಲೆಂಜಲ್ಲಿ ಗೆಲ್ತಿದ್ದಾಳೆ. ಹಾಗಿದ್ರೆ ಏನಪ್ಪ ಚಾಲೆಂಜ್? ಈ ಕಡೆ ಅಮ್ಮು ಗಡಗಡ ಯಾಕೆ? ಆರಾಧನಾ ಅಡುಗೆ ಮನೆ ಪ್ರವೇಶ ಮಾಡೇ ಬಿಟ್ಲ, ಅತ್ತೆ ಮನಸ್ಸನ್ನು ಗೆದ್ದೇ ಬಿಟ್ಲ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಟಿವಿಗಿಂತ ಮೊದಲೇ ಈ ಒಂದು ವಿಡಿಯೋವನ್ನು, ಸೀರಿಯಲ್ನ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಮಾತಾಡಿರೋ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದಾಳೆ ಆರಾಧನಾ. ಆರಾಧನಾ ರೆಕಾರ್ಡ್ ಮಾಡ್ಕೊಂಡಿದ್ದಲ್ದೆ ನೋಡ್ತಾರೆ, ಇದನ್ನು ತೋರಿಸ್ತೀನಿ, ತೋರಿಸಿ ನಿನ್ನ ಮುಖವಾಡ ಏನು ಅನ್ನೋದನ್ನು ಎಲ್ಲರ ಮುಂದೆ ಕಳ್ಸಿಡ್ತೀನಿ. ಮೊದಲು ಸುಶಾಂತ್ ಅವ್ರಿಗೆ ತೋರಿಸ್ತೀನಿ. ಅಕ್ಕ ಹಾಗೆ ಹೀಗೆ ಅಂತ ಎಲ್ಲ ಎಲ್ಲ ನಿನ್ನ ಬಂಡವಾಳನ ಬಯಲು ಮಾಡ್ತೀನಿ ಅಂತ ಹೇಳಿದಾಳೆ. ಹಾಗಾಗಿ ಇಲ್ಲಿ ಅಮ್ಮು ಗಡಗಡ ಅಂತ ಹೆದರ್ಕೊಂಡ್ಬಿಟ್ಟಿದ್ದಾಳೆ. ತನ್ನ ಮಾವನ ಹತ್ರ ಬಂದು ಎಲ್ಲ ವಿಷಯನೂ ಹೇಳ್ತಾಳೆ. ಹೇಗಾದರೂ ಮಾಡಿ ವಿಡಿಯೋ ಬೈಟ್ನ ಎತ್ಕೋಬೇಕು, ಡಿಲೀಟ್ ಮಾಡಬೇಕು, ಇಲ್ಲಾಂದರೆ ಖಂಡಿತ ಅದಿಟ್ಕೊಂಡು ಆಟ ಆಡಿಸ್ತಾಳೆ. ಏನು ಮಾಡಲಿ, ಎಲ್ಲ ಕೂಡ ರೆಕಾರ್ಡ್ ಆಗಿಬಿಟ್ಟಿದೆ ಅಂದದಕ್ಕೆ ಹೌದೌದು, ಮೊದಲು ಅದನ್ನು ನೀನು ಡಿಲೀಟ್ ಮಾಡಬೇಕು, ಇಲ್ಲ ಅಂದರೆ ಖಂಡಿತ ತೊಂದರೆ ಆಗಿಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸುಶಾಂತ್ ಕಾಲ್ ಬಂದ್ಬಿಡುತ್ತೆ. ಸುಶಾಂತ್ ಕಾಲ್ ಬರ್ತದಾಗೆ ನಡ್ಕ ಶುರುವಾಗಿದೆ. ಸುಶಾಂತ್ ಕಾಲ್ ಮಾಡ್ತಿದ್ದಾನೆ ಅಂತ ಅಂದರೆ ನಾನು ಹೇಗೆ ಕಾಲ್ ರಿಸೀವ್ ಮಾಡಲಿ, ಖಂಡಿತ ಆರಾಧನಾ ವೀಡಿಯೋ ಕಳ್ಸಿರ್ತಾಳೆ ಅಂತ ಅನ್ಸುತ್ತೆ, ಅದಕ್ಕೋಸ್ಕರನೇ ಕಾಲ್ ಮಾಡ್ತಿದ್ದಾನೆ ಅಂತ ಹೇಳಿದಾಗ ಹೌದು ಅದಕ್ಕೆ ಕಾಲ್ ಮಾಡ್ತಿದ್ದಾನೆ ಅನ್ಸುತ್ತೆ, ಇನ್ನೇನು ಮಾಡ್ತೀಯ ರಿಸೀವ್ ಮಾಡು ಅಂದಾಗ ಇಲ್ಲ, ನನ್ನಿಂದ ಅವನಿಗೆ ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ, ಅವನು ಏನಾದರೂ ಆ ವಿಡಿಯೋ ಬಗ್ಗೆ ಕೇಳಿದ್ರೆ ನಾನು ಏನು ಹೇಳಲಿ, ಖಂಡಿತ ನನಗೆ ಅವನನ್ನು ಎದುರಾಕೊಳ್ಳೋಕ್ಕಾಗೋದಿಲ್ಲ, ಎದುರಿಸೋಕ್ಕಾಗೋದಿಲ್ಲ ಅಂತ ಹೆದರ್ಕೋತಿದ್ದಾಳೆ. ನಂತರ ಈ ಕಡೆ ಸುಶಾಂತ್ ಮಾವಂಗೆ ಕಾಲ್ ಮಾಡ್ತಾನೆ. ಏನಿದು ನನಗೆ ಕಾಲ್ ಮಾಡ್ತಿದ್ದಾನೆ, ನಿನಗೆ ಕಾಲ್ ಪಿಕ್ ಮಾಡಿಲ್ಲ ನೀನು ಅಂತ ಅಂತ ಅಂದ್ಕೊಂಡಿದ್ದೆ. ಕಾಲ್ ರಿಸೀವ್ ಮಾಡ್ತಾರೆ. ಮಾವ ಆಗಿಂದ ಅಕ್ಕಂಗೆ ಕಾಲ್ ಮಾಡ್ತಿದ್ದೀನಿ, ಅಕ್ಕ ಕಾಲ್ ಪಿಕ್ ಮಾಡ್ತಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಕಾಲ್ ಮಾಡಿದೆ. ಅಕ್ಕ ಎಲ್ಲಿ ಅಂದಾಗ ಅಯ್ಯೋ ಅವಳು ಇಲ್ಲಿಲ್ಲಪ್ಪ, ದೂರದಲ್ಲಿದ್ದಾಳೆ ಅಪ್ಪ, ಅಂಕಲ್ ಸ್ವಲ್ಪ ಕರೀತೀರಾ ಮಾವ, ಅಕ್ಕನ ಜೊತೆ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ಆಯಿತು ಇರು ಅಂತ ಹೇಳಿ ಪಕ್ಕದಲ್ಲೇ ಇದ್ರು ದೂರದಲ್ಲಿ ಕೂಗಿ ಕರೆಯೋ ರೀತಿ ಅಮ್ಮು ಅಮ್ಮು ಸುಶಾಂತ್ ಕರೀತಿದ್ದಾನೆ ಅಂತ ಹೇಳ್ತಾರೆ. ನಂತರ ಅಮ್ಮು ಕಾಲ್ ತಗೋತಾಳೆ, ಸ್ಪೀಕರ್ ಆನ್ ಮಾಡ್ತಾಳೆ. ಈ ಕಡೆ ಅಕ್ಕ ನೀನು ಮಾಡಿ ಸರಿನಾ ಅಂತಿದ್ರೆ ಈ ಕಡೆ ಹೆದರ್ಕೋತಿದ್ದಾರೆ, because video byte ಅವ್ನು ನೋಡಿರ್ಬೋದು ಅಂತ. ಏನು ಮಾಡಿದೆ ಸುಶಾಂತ್ ಅಂದಾಗ, ಅಕ್ಕ ಏನಕ್ಕ ನೀನು, ನಾನು ಇನ್ನೇನೋ ಅಂದ್ಕೊಂಡಿದ್ದೆ, ಆದರೆ ನೀನು ಏನು ಮಾಡ್ತಿದ್ಯಾ ಅಲ್ಲಿ ಅಂತ ಹೇಳ್ತಿದ್ದಾನೆ. ಒಂದು ಒಂದು ಮಾತು ಅವಳಲ್ಲಿ ಭಯ ಜಾಸ್ತಿ ಮಾಡ್ತಿದ್ದೆ ಅಮ್ಮಗೆ. ಆದರೆ ಇಲ್ಲಿ ಸುಶಾಂತ್ ಮಾತಾಡ್ತಿರೋದು, ಅಕ್ಕ ನೀನು ಅತ್ತೆನೋ ಸೊಸೆನೋ ಒಂದು ಮಾಡ್ತೀನಿ ಅಂತ ಹೇಳಿದೆ, ಅದ್ರ ಬಗ್ಗೆ ಒಂದು ಸಣ್ಣ ಅಪ್ಡೇಟ್ ಕೂಡ ಕೊಡಲಿಲ್ಲ, ಅದಕ್ಕೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಏನು ಮಾಡ್ತಿದ್ಯಾ ನೀನಲ್ಲಿ ಅಂದಾಗ ಅದೆಲ್ಲ ಅಷ್ಟು ಸುಲಭಕ್ಕಾಗೋದಲ್ಲ ಸುಶಾಂತ್, ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯತ್ತೆ, ಎಲ್ಲ ಕೂಡ ಸರಿ ಹೋಗುತ್ತೆ, ನಾನು ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಆದರೂ ಅಕ್ಕ ನಿನ್ನಿಂದ ಮತ್ತೊಂದು ಹೆಲ್ಪ್ ಆಗಬೇಕು ಅಂದಾಗ ಏನು ಸುಶಾಂತ್ ಅಂದಾಗ, ನನ್ನ ಪ್ರೀತಿನ ನನ್ನ ಹೆಂಡತಿ ಹತ್ರ ಹೇಳ್ಕೊಳ್ಳೋಕೆ ಆಗ್ತಿಲ್ಲ, ಅದನ್ನು ಹೇಳ್ಕೋಬೇಕು, ಅದಕ್ಕೆ ನೀನು ಸಹಾಯ ಮಾಡ್ತೀಯಾ ಅಂದಾಗ ಖಂಡಿತ ಸುಶಾಂತ್ ನಿನಗೆ ಸಹಾಯ ಮಾಡೋದಿಲ್ವಾ, ಖಂಡಿತ ನಿಂಗೆ ಸಹಾಯ ಮಾಡೇ ಮಾಡ್ತೀನಿ ಅಂದಾಗ ನನಗೆ ಯಾವಾಗಲೂ ಕಷ್ಟ ಇದ್ರು ಅಕ್ಕ ಯಾವಾಗಲೂ ನೀನೇ ನನ್ನ ಸಹಾಯಕ್ಕೆ ಬರೋದು, ನಿನ್ನಂಥ ಅಕ್ಕ ಎಲ್ರಿಗೂ ಕೂಡ ಸಿಗಬೇಕು, ನನಗೆ ಎಷ್ಟು ಲಕ್ಕಿ ಫೆಲೋ ಗೊತ್ತಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಹೋಗಿರೋ ಜೀವ ವಾಪಸ್ ಬಂದಂಗೆ ಆಗುತ್ತೆ ಈ ಕಡೆ ಅಮ್ಮಗೆ.
ಸತ್ಯ ಅವಳು ವಿಡಿಯೋ ಬೈಟ್ ಕಳಿಸಿಲ್ಲ, ಸುಶಾಂತ್ ಏನೂ ಗೊತ್ತಾಗಿಲ್ಲ. ಆದರೆ ಮೊದಲು ನಾವು ಆ ವಿಡಿಯೋನ ಡಿಲೀಟ್ ಮಾಡಲೇಬೇಕು, ಇಲ್ಲಾಂದರೆ ಖಂಡಿತ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಖಂಡಿತ ಅಮ್ಮು ವಿಡಿಯೋ ಡಿಲೀಟ್ ಮಾಡಲೇಬೇಕು ಅಂತ ಮಾವ ಕೂಡ ಹೇಳ್ತಾರೆ. ನಂತರ ಆ ಕಡೆ ರೇವತಿ ಅವ್ರ ಹತ್ರ ಪಕ್ಕದ ಮನೆಯವ್ರು ಬರ್ತಾರೆ. ಅಕ್ಕ ಎಷ್ಟೆಲ್ಲ ಕಷ್ಟಪಟ್ಟು ಆ ಕೆಲಸ ಕೊಡ್ಸಿದ್ದೆ, ನಮ್ಮವ್ರು ಬರ್ತಾರೆ, ಸ್ವಲ್ಪ ಜಾಸ್ತಿ ಸ್ಯಾಲ್ರಿ ಕೊಡಿ, ಪಾಪ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದೆ. ಅವರು ಕೂಡ ಒಪ್ಕೊಂಡಿದ್ರು. ಆದರೆ ನೀವು ಈ ರೀತಿ ಮಾಡೋದಾ ಅಂತ ಕೇಳ್ತಿದ್ರೆ ಅದು ಆಗಲ್ಲ. ನಾನು ಯಾಕೆ ಆ ರೀತಿ ಮಾಡಿದೆ ಅಂದ್ರೆ ನಾನು ಕೂಡ ಹೋಗಿದ್ದೆ, ಅವ್ರು ಬರ್ತಿದ್ದಾಗೆ ನನಗೆ ಭಯ ಶುರುವಾಗೋಯ್ತು, ಅದಕ್ಕೆ ವಾಪಸ್ ಬಂದೆ ಅಂದಾಗ ಯಾಕಕ್ಕ ಯಾಕಂತದ್ದು ಏನಾಯಿತು ಅಂತಂದ್ರೆ ಅವ್ರ ಮನೆ ಪಕ್ಕನೇ ಆರಾಧನಾ ಮನೆ ಇರೋದು, ಆರಾಧನಾ ಮನೆ ಪಕ್ಕ ಇದ್ಕೊಂಡು ನಾನು ಮನೆ ಕೆಲಸ ಮಾಡೋಕ್ಕಾಗತ್ತಾ? ಅವಳಿಗೆ ಅವಮಾನ ಆಗಲ್ವಾ? ಬೀಗರಿಗೆ ಏನಂತ ಅನ್ಕೋತಾರೆ, ಗೊತ್ತಾಗ್ಬಿಟ್ರೆ ಏನು ತಿಳ್ಕೊತಾರೆ ಅವರು? ನಾನು ಕೆಲಸ ಮಾಡೋ ವಿಷಯ ಆರಾಧನಾ ಮನೆಯವ್ರಿಗೆ ಗೊತ್ತಾಗಬಾರ್ದು, ನಾನಲ್ಲಿ ಕೆಲಸ ಮಾಡಿದ್ರೆ ಗೊತ್ತಾಗ್ಬಿಡತ್ತಲ್ವ? ಒಂದೇ ರೋಡಲ್ಲಿ ಇದ್ಕೊಂಡು ಹೇಗೆ ಕೆಲಸ ಮಾಡೋದು? ಅದಕ್ಕೆ ಹೇಗೋ ಹೋದೆ, ಆದರೆ ತಡೀಲಿಲ್ಲ ಮನಸ್ಸು, ಭಯ ಶುರುವಾಗೋಯ್ತು, ಹಾಗಾಗಿ ವಾಪಸ್ ಬಂದೆ ಅಂದಾಗ ಹೌದು ರೇವತಿ ಅಕ್ಕ ನೀವು ಹೇಳೋದು ಒಂದು ರೀತಿ ಅರ್ಥನೇ, ಆರಾಧನಾ ಮನೆ ಪಕ್ಕ ಕೆಲಸ ಮಾಡೋದು ಬೀಗರಾಗಿ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ, ಅವ್ರಿಗೂ ಚಂದ ಇಲ್ಲ ನಿಮಗೂ ಚಂದ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಈ ವಿಷಯನ ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಹೇಳಬೇಡಿ ಅಂತ ರೇವತಿ ಅವ್ರು ಕೇಳ್ಕೊತಾರೆ ಮಹೇಶ್ ಹತ್ರ. ಆದರೆ ಮಹೇಶ್ ಅವ್ರು ಆಲ್ರೆಡಿ ಇದನ್ನು ಕೇಳಿಸ್ಕೊಂಡಿದ್ದಾರೆ, ಬರ್ತಾರೆ. ಯಾಕೆ ನಮ್ಮ ಹೊಟ್ಟೆ ತುಂಬಾರ್ದ, ಅವಳ ಮನೆ ಹತ್ರ ಆದ್ರೇನು ಯಾಕೆ ಕೆಲ್ಸಕ್ಕೆ ಹೋಗ್ಬಾರ್ದು ಅಂದಾಗ ಬೇಡ, ನಮ್ಮ ಮನೇಲಿದ್ದು ಆಕೆ ತುಂಬ ಕಷ್ಟಪಟ್ಟಿದ್ದಾಳೆ ಆರಾಧನಾ, ಇನ್ನು ಮುಂದೆ ನಾನು ಚೆನ್ನಾಗಿರ್ಬೇಕು, ನಮ್ಮಿಂದ ಅವಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಹೇಗೆ ಕೆಲಸ ಮಾಡೋದು? ಪಕ್ಕದ ಮನೇಲಿ ಇದ್ಕೊಂಡು ಮನೆ ಕೆಲಸ ಮಾಡಿದ್ರೆ ಅವ್ರು ನೋಡಿದ್ರೆ ಅವ್ರಿಗೆ ಅವಮಾನ ಆಗಲ್ವಾ? ನಮ್ಮಿಂದ ಅವರು ಮುಜುಗರಕ್ಕೆ ಒಳಗಾಗ್ಬೇಕಾ ಅಂದಾಗ ಏನು ಮಾತಾಡ್ತಿದ್ಯಾ, ಬೇರೆಯವರು ಬೇರೆಯವರು ಅನ್ಕೋದ್ರೆ ನಮ್ಮ ಜೀವನ ಸಾಗಿಸೋದು ಹೇಗೆ ಅಂತ ಕೇಳ್ತಿದ್ದಾರೆ. ನಂತರ ನೀವೇನು ಯೋಚನೆ ಮಾಡಬೇಡಿ, ಈ ಕೆಲಸ ಅಲ್ಲ ಬೇರೆ ಕೆಲಸ ಹುಡ್ಕೋತೀನಿ, ನಿಮಗೆ ದುಡ್ಡು ತಂದಾಕ್ಬೇಕಲ್ವ, ದುಡ್ಡು ತಂದಾಕೆ ಆಗ್ತೀನಿ ಅಂದಾಗ ಕೆಲಸ ಸಿಗುತ್ತೆ ಅನ್ನೋಗೆ ಏನು ಗ್ಯಾರಂಟಿ? ಇನ್ನೊಂದು ಗೊತ್ತಾ ನಿನಗೆ, ಅವ್ರೇನು ಬಡವ್ರ ಮನೆಯವರ, ಮನೇಲಿರೋರು ಆಚೆ ಬರೋಕೆ, ಶ್ರೀಮಂತರ ಮನೆಯವರು ಬೆಳಗ್ಗೆನೂ ಇಂದನೂ ಸಂಜೆ ತನಕ ಮನೆಯಿಂದ ಆಚೆ ಬರಲ್ಲ, ಅವ್ರ ಮನೆ ಒಳಗಿರ್ತಾರಷ್ಟೇ. ಏನಾದರೂ ಹೇಳಬೇಕು ಅಂದರೆ ನೀನು ಯಾರು ಅಂತ ಗೊತ್ತಾಗಿ ನೀನು ಹೋಗೋ ಮನೆ ಕೆಲಸದವ್ರೆ ಪಕ್ಕದ ಮನೆಗೆ ಹೋಗಬೇಕು, ಹೇಳಬೇಕು, ಅಲ್ಲಿ ತನಕ ಯಾರಿಗೂ ಗೊತ್ತಾಗೋದಿಲ್ಲ, ನೀನು ಹೇಳಬೇಡ ಅಷ್ಟೇ, ನೀನು ಹೇಳಿದ್ರೆ ತಾನೇ ಗೊತ್ತಾಗೋದು, ನೀನು ಯಾಕೆ ಹೇಳ್ತೀಯ? ಅವ್ರು ಆಚೆ ಬಂದರೆ ತಾನೇ ನೀನು ಮನೆ ಕೆಲ್ಸಕ್ಕೆ ಹೋಗ್ತಿದ್ಯಾ ಅಂತ ಗೊತ್ತಾಗೋದು. ಆ ರೀತಿ ಏನೂ ಆಗಲ್ಲ, ನಮ್ಮ ಹೊಟ್ಟೆಪಾಡು ಕೂಡ ನೋಡ್ಕೋಬೇಕು, ಇನ್ನೊಬ್ರದ್ದು ಹಾಗೆ ಹೀಗೆ ಅಂದ್ಕೊಂಡು ಹೋದರೆ ನಮ್ಮ ಜೀವನ ಹೇಗೆ ನಿಭಾಯಿಸ್ತೀವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ನನಗೂ ಇವರು ಮಹೇಶನ ಹೇಳ್ತಿರೋದು ಸರಿ ಅನ್ನಿಸ್ತದೆ ಅಂತ ಪಕ್ಕದ ಮನೆಯವ್ರು ಹೇಳ್ತಾರೆ. ನಾನು ಕೂಡ ಯೋಚನೆ ಮಾಡಬೇಕು ಅಂತ ರೇವತಿ ಅವರು ಹೇಳ್ತಾರೆ. ಆಯಿತು ಅಕ್ಕ ಯೋಚನೆ ಮಾಡಿ ನಾನು ಬರ್ತೀನಿ ಅಂತ ಹೋಗ್ತಾರೆ. ಈ ಕಡೆ ನೀನು ಹೋಗಲೇಬೇಕು ಅಂತ ಹಠ ಹಿಡಿತಾರೆ. ಈ ಕಡೆ ಮಹೇಶ್ ಅವರು ಸರಿ ಇನ್ನೇನು ಮಾಡೋದು ಸರಿ ಆಯಿತು ಹೋಗೇ ಬಿಡ್ತೀನಿ ಅಂತ ರೇವತಿ ಅವರು ಕೂಡ ಹೇಳ್ತಾರೆ. ನಂತರ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಸಾವಿತ್ರಿ ಅವರು. ಅಲ್ಲಿಗೆ ಆರಾಧನಾ ಹೋಗ್ತಾರೆ. ಈ ಕಡೆ ನೋಡಿಕೊಂಡು ನಕ್ಕೊಂಡಿದ್ರೆ ನೋಡ್ತಾ ನೋಡ್ತಾನೆ ಕೈ ಕಟ್ ಮಾಡ್ಕೊಂಡ್ಬಿಡ್ತಾರೆ ಸಾವಿತ್ರಿ ಅವರು. ತಕ್ಷಣ ಈ ಕಡೆ ಬಾಯಲ್ಲಿ ಬೆರಳಿಟ್ಕೊಂಡು ಅರ್ಶಿನದ ಪುಡಿ ಎಲ್ಲ ಹಾಕ್ತಿದ್ರೆ ಆಲ್ರೆಡಿ ಕ್ಲೀನ್ ಬೋಲ್ಡ್ ಆಗ್ತಿದ್ದಾರೆ ಸೊಸೆಗೆ ಸಾವಿತ್ರಿ ಅವರು. Because ಒಳ್ಳೆ ಮನಸ್ಸು, ಅಕ್ಕಪಕ್ಕದವರು ಹಾಕೋ ಬಾಂಬಿಂದ ಆ ರೀತಿ ಆಗ್ತಿದ್ದಾರೆ ಹೊರತು ಅವರಲ್ಲಿ ಎಂಥ ಕಿಂಚಿತ್ತು ಗುಣ ಕೂಡ ಕೆಟ್ಟದ್ದು ಇಲ್ಲ. ಹಾಗಾಗೇ ಅವ್ರಿಗೆ ಆಲ್ರೆಡಿ ಸಾಫ್ಟ್ ಕಾರ್ನರ್ ಉಂಟಾಗ್ತದೆ ಆರಾಧನಾದ ಹತ್ರ. ಆದರೆ ತಕ್ಷಣ ಎಚ್ಚೆತ್ಕೊಂಡ್ಬಿಟ್ಟು ನಾಟಕ ಮಾಡೋಕೆ ಶುರು ಮಾಡಿಬಿಡ್ತಾರೆ. ನೀನು ಯಾಕೆ ಬಂದಿದ್ಯಾ, ಅಡುಗೆ ಮನೆಗೆ ಬರಬೇಡ ಅಂತ ಹೇಳಿಲ್ವಾ? ಆದರೂ ಕೂಡ ಯಾಕೆ ಅಡುಗೆ ಮನೆಗೆ ಬಂದಿದ್ಯಾ ಅಂತಿದ್ರೆ, ಯಾಕತ್ತೆ ನಾನು ಅಡುಗೆ ಮನೆಗೆ ಬಂದರೆ ನಿಮಗೆ ಭಯ ಶುರುವಾಗುತ್ತಲ್ವ ಅಂತಿದ್ರೆ, ಯಾಕೆ ನನಗೆ ಭಯ ಶುರುವಾಗಬೇಕು? ನಾನು ಹೇಳಿರಲಿಲ್ವ ನನಗೆ ನೀನು ಕಂಡ್ರೇ ಆಗಲ್ಲ, ನಿನ್ನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ, ಅದಕ್ಕಷ್ಟು ಅಂತ ಹೇಳ್ತಿದ್ರೆ, ಇಲ್ಲ ಅತ್ತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಲ್ವಾ, ಅದಕ್ಕೋಸ್ಕರ ನನ್ನ ಅಡುಗೆ ಏನಾದರೂ ನೋಡಿದ್ರೆ ನಿಮಗೆ ನನ್ನ ಬಗ್ಗೆ ಇಷ್ಟ ಆಗಿಬಿಡ್ತೀನಿ, ನಾನು ಒಪ್ಕೋಬೇಕಾಗತ್ತೆ, ನನ್ನನ್ನು ಒಪ್ಕೋಬೇಕಾಗತ್ತೆ ಅಂತ ನಿಮಗೆ ಪ್ರಾಬ್ಲಮ್. ಅದಕ್ಕೋಸ್ಕರ ನೀವು ಅಡುಗೆ ಮನೆಗೆ ಬಿಡಲ್ಲ ಅಂದಾಗ ಏನಿಲ್ಲ, ಆ ರೀತಿ ಏನಿಲ್ಲ, ನನಗೆ ನೀನು ನೆರಳು ಆಗಲ್ಲ, ನೀನು ಈ ಮನೆಗೆ ಬಂದಿರೋದೇ ನಂಗೆ ಇಷ್ಟ ಇಲ್ಲ ಅಂದಾಗ, ಹೌದಾ ಹಾಗಿದ್ರೆ ಅಡುಗೆ ಮಾಡೋಕೆ ಬಿಡಿ ಅತ್ತೆ, ಯಾಕೆ ಹೇಳಿ ನಿಮಗೂ ಕೂಡ ರೆಸ್ಟ್ ಬೇಕು, ನೀವು ಎಷ್ಟು ಅಂತ ಅಡುಗೆ ಮನೇಲಿ ಮಾಡ್ತೀರಾ, ನಾನು ಚೆನ್ನಾಗಿ ಮಾಡ್ತೀನಿ, ನೀವು ಕೂತ್ಕೊಳ್ಳಿ ಅಷ್ಟೇ, ಎಲ್ಲ ನನಗೆ ಹೇಳಿ ನಾನೇ ಎಲ್ಲ ಮಾಡ್ತೀನಿ ಅಂತಂದರೆ ಅದೇನೂ ಕೂಡ ಬೇಕಾಗಿಲ್ಲ ಅಂತಿದ್ದಾರೆ. ಪ್ಲೀಸ್ ಅತ್ತೆ, ಇಲ್ಲ ಅಂದರೆ ಒಪ್ಕೊಳ್ಳಿ ಸೋಲ್ಲ, ನನ್ನನ್ನು ಒಪ್ಕೊಂಡ್ಬಿಡ್ತೀರಾ, ಅದಕ್ಕೋಸ್ಕರ ಅಡುಗೆಗೆ ಬಿಡ್ತಿಲ್ಲ ಅಂತ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಮ್ಮವ್ರೆ, ನೀವು ಕೂಡ ಒಪ್ಕೊಳ್ಳಿ, ನೀವು ಸೋತೆ ಅಂತ ಯಾಕೆ ಒಪ್ಕೋತೀರಾ ಅಂತ ಕೆಲಸದವ್ರು ಕೂಡ ಹೇಳ್ತಾರೆ. Because ಅವ್ರಿಗೂ ಕೂಡ ಗೊತ್ತು ಆರಾಧನಾ ಏನು ಐಡಿಯಾ ಮಾಡಿದಾಳೆ ಅಂತ. ಫೈನಲಿ ಅತ್ತೆ ಸೊಸೆ ನಡುವೆ ಚಾಲೆಂಜ್ನ ಅಕ್ಸೆಪ್ಟ್ ಮಾಡೇ ಬಿಡ್ತಾರೆ. ಆ ರೀತಿ ನಾನು ನಿನ್ನನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ. ಸರಿ ಆಯಿತು ನೋಡಿ ಬಿಡೋಣ ಅಂತ ಇಲ್ಲಿ ಸಾವಿತ್ರಿ ಅವರು ಕೂತ್ಕೋತಾರೆ. ನಂತರ ಈ ಕಡೆ ಆರಾಧನಾ ಅಡುಗೆ ಮಾಡ್ತಿದ್ದಾಳೆ. ಸಾಂಬಾರು ಹೇಗೆ ಮಾಡೋದು ಅಂತ ಎಲ್ಲವನ್ನ ಕೇಳಿಸ್ಕೊಂಡೇ ಮಾಡ್ತಿದ್ದಾಳೆ. ಏನಿದು ಅಡುಗೆ ಬರುತ್ತೆ ಅಂತಿದ್ದೆ, ಎಲ್ಲ ನನ್ನ ಹತ್ರನೇ ಕೇಳ್ಕೊಂಡು ಮಾಡ್ತಿದ್ಯಾ ಅಂದಾಗ ಅಲ್ಲಿ ಅಮ್ಮನ ರಸಂ ಬರುತ್ತೆ. ಆದರೆ ಇಲ್ಲಿ ನನ್ನ ಅತ್ತೆ ಮಾಡೋ ಅಡುಗೆನ ನಾನು ಕಲಿಬೇಕು, ಯಾಕಂದರೆ ನೀವೆಲ್ಲ ಊಟ ಮಾಡ್ತೀರಾ ಅಲ್ವಾ, ನೀವೆಲ್ಲ ಖುಷಿಯಿಂದ ಊಟ ಮಾಡಬೇಕಲ್ವ, ಅದಕ್ಕೆ ಅಂತ. ಅದು ಕೂಡ ಸಾವಿತ್ರಿ ಅವ್ರಿಗೆ ಇಷ್ಟ ಆಗುತ್ತೆ. ನಂತರ ಟೊಮೆಟೊ ಹಚ್ಚೋದು, ಒಗ್ಗರಣೆ ಹಾಕೋದು ಎಲ್ಲವನ್ನ ಕೂಡ ಹೇಳ್ಕೊಡ್ತಾರೆ. ಒಗ್ಗರಣೆ ಹಚ್ಚುತ್ತಾ ಇದ್ದರೆ ಈ ಕಡೆ ಅತ್ತೆನ ಹೇಗಾದರೂ ಮಾಡಿ ಸಿಲ್ಕೋಬೇಕು ಅಂತ ಒಗ್ಗರಣೆ ಕಣ್ಣಗಾರೋ ರೀತಿ ಅಯ್ಯೋ ಅಮ್ಮ ಅಂದ ತಕ್ಷಣ ಈ ಹುಷಾರು ಅಂತ ಹೇಳೇ ಬಿಡ್ತಾರೆ ಸಾವಿತ್ರಿ ಅವರು. ತಕ್ಷಣ ನೋಡಿ ನಗ್ತಿದ್ದಾಳೆ. ಇವತ್ತಿನ ಹುಡುಗಿರಿಗೆ ನಾಚುಕ್ತನರೇ ಇಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗ್ತಾರೆ. ತಕ್ಷಣ ಈ ಕಡೆ ಇದನ್ನು ನೋಡಿದ್ದ ಅಮ್ಮು ಶಾಕ್ ಆಗ್ತಿದ್ದಾಳೆ. ಆ ಕಡೆ ಮೂರ್ತಿ ಅಂಕಲ್ ಹೇಳಿದ ಮಾತು ನೆನಪಾಗ್ತದೆ. ಶಿಲ್ಪಿಗೆ ಸ್ವಲ್ಪ ತಾಳ್ಮೆ ಬೇಕು, ತಾಳ್ಮೆಯಿಂದ ಕೆತ್ತಿದ್ರೆ ಒಳ್ಳೆ ಶಿಲೆನೇ ಆಗತ್ತೆ, ಕೆತ್ತೋ ಅವಶ್ಯಕತೆ ಇಲ್ಲ, ಹಾಗೆ ಕರಗಿಸ್ಬಿಡ್ತಾಳೆ ಆರಾಧನಾ. ಒಮ್ಮೆ ಅದಕ್ಕೆನ ಅದಕ್ಕೆ ಒಮ್ಮೆ ಆರಾಧನಾ ಪರ ಹೋದರೆ ನಿನ್ನ ಕತೆ ಏನೂ ಕೂಡ ನಡೆಯೋದಿಲ್ಲ ಅಂತ. ಈಗ ಅದೇ ನಿಜ ಆಗ್ತದೆ ಅಂತ ಅಮ್ಮಗೆ ಭಯ ಶುರುವಾಗಿದೆ. ಹಾಗಾದರೆ ಇಲ್ಲಿ ಏನಾಗ್ತದೆ, ಮುಂದೆ ಏನಾಗುತ್ತೆ, ಪೂರ್ತಿ ವೀಡಿಯೋನ ನೋಡಬೇಕು ಅಂದರೆ ಟಿವಿಗೂ ಮೊದಲು ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.